ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಸುರಿಯುತ್ತಿರುವ ಕಳೆದ ಹತ್ತು ದಿನಗಳಿಂದ ಧಾರಾಕಾರ ಮಳೆಗೆ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ತತ್ತರಿಸಿರುವಂಥದ್ದು. ಸದ್ಯ ನಾನಿದೀಗ ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿದ್ದೀನಿ. ಕಾರದಗಾ ಗ್ರಾಮದ ಪ್ರಸಿದ್ಧ ದೇವಸ್ಥಾನ ಆಗಿರುವಂಥ ಏನು ಬಂಗಾಲಿ ಬಾಬಾ ದೇವಸ್ಥಾನದ ಏನು ಮುಂಭಾಗದ ನಾ ಇದ್ದೀನಿ. ತಾವು ಸಹ ಈ ಒಂದು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಬಂಬಾಲಿ ಬಂಗಾಲಿ ಬಾಬಾಗೆ ಏನಂತ ಸಂಪೂರ್ಣವಾಗಿ ಇಲ್ಲಿ ದೂದಗಂಗಾ ನದಿಯಿಂದ ಸಂಪೂರ್ಣವಾಗಿ ಇಲ್ಲಿ ಜಲ ದಿಗ್ಬಂಧನ ಆಗಿರುವಂಥದ್ದು. ಪ್ರತಿನಿತ್ಯ ಇಲ್ಲಿ ಸಾವಿರಾರು ಜನಸಂಖ್ಯೆಯಲ್ಲಿ ಈ ಒಂದು ಬಂಗಾಲಿ ಬಾಬಾಗೆ ದೇವರು ಬಂದು ಆಶೀರ್ವಾದನ ಪಡೆದು ಭಕ್ತರು ಏನು ಬರ್ತಾ ಇರುವಂಥದ್ದು. ಈ ಒಂದು ನದಿಗೆ ಏನು ಜಲಕಂಠ ಆಗಿರುವಂಥದ್ದು ಹಿನ್ನೆಲೆ ಅಂತಂದರೆ ಬಂಗಾಲಿ ಬಾಬಾಗೆ ಸಂಪೂರ್ಣವಾಗಿ ಇಲ್ಲಿರುವಂಥ ಪೂಜಾ ಕೈಂಕರ್ಯಗಳು ಸಹ ಇಲ್ಲಿ ಸಂಪೂರ್ಣವಾಗಿ ಸ್ಥಗಿತ ಆಗಿರುವಂಥದ್ದು. ಇದಷ್ಟೇ ಅಲ್ಲದೆ ಅಂತಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಏನು ಕೆಳ ಹಂತದ ಸೇತುವೆಗಳು ಸಹ ಇಲ್ಲಿ ಮುಳುಗಡೆ ಆಗಿರುವಂಥದ್ದು. ಚಿಕ್ಕೋಡಿ ಉಪವಿಭಾಗದಲ್ಲಿ ಏನು ಈಗಾಗಲೇ ಏನಂತಾರೆ ಎಂಟು ಕೆಳ ಹಂತದ ಸೇತುವೆಗಳು ಸಹ ಮುಳುಗಡೆ ಆಗಿರುವಂಥದ್ದು. ತಾವು ಸಹ ಈ ಒಂದು ನದಿಯ ದೃಶ್ಯಗಳನ್ನು ಸಹ ನೋಡ್ತಿರ್ಬೋದು. ನದಿಯ ತನ್ನ ಪಾತ್ರವನ್ನು ಬಿಟ್ಟು ಬೇರೆ ಒಂದು ಕಡೆಗೆ ಏನು ತನ್ನ ಹಾದಿಯನ್ನು ಇಲ್ಲಿ ಬದಲಾಯಿಸಿರುವಂಥದ್ದು. ಈ ಒಂದು ಹಿನ್ನೆಲೆ ಏನಂತಂದರೆ ಸಾಕಷ್ಟು ಬೆಳೆಗಳು ಸಹ ಹಾನಿಯಾಗಿರುವಂಥದ್ದು. ಇದಷ್ಟೇ ಅಲ್ಲದೆ ಏನು ಇಲ್ಲಿ ದೃಶ್ಯಾವಳಿಗಳು ಸಹ ನೋಡ್ತಾ ಇರ್ಬೋದು. ಈಗಾಗಲೇ ಜಿಲ್ಲಾಡಳಿತ ಸಂಪೂರ್ಣವಾಗಿ ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ವಹಿಸುವಂತೆ ಏನು ಮನವಿ ಮಾಡಿದರೂ ಸಹ ಇಲ್ಲಿ ಜನರ ನದಿ ಪಾತ್ರದ ಜನರ ಹುಚ್ಚಾಟ ಇಲ್ಲಿ ಮುಂದುವರ್ತಾ ಇರುವಂಥದ್ದು. ತಾವು ಸಹ ಈ ಒಂದು ದೃಶ್ಯವನ್ನು ನೋಡ್ತಾ ಇರ್ಬೋದು. ಇಲ್ಲೊಬ್ರು ಏನಂತಂದ್ರೆ ನದಿಯಲ್ಲಿ ಉಕ್ಕಿ ಹರಿತಾ ಇರುವಂಥ ನದಿಯಲ್ಲಿ ಇಲ್ಲಿ ವ್ಯಕ್ತಿ ಏನು ತನ್ನ ಪ್ರಾಣವನ್ನ ಲೆಕ್ಕಿಸದೆ ಇಲ್ಲಿ ಹುಚ್ಚಾಟವನ್ನು ಸಹ ಮಾಡ್ತಾ ಇರುವಂಥದ್ದು. ಇದಷ್ಟೇ ಅಲ್ಲದೆ ಏನಂತಂದ್ರೆ ನದಿ ಪಾತ್ರದ ಎಡಬದಿಯ ದೃಶ್ಯ ಸಹ ನೋಡ್ಬೋದು. ಬಟ್ಟೆಗಳನ್ನ ಉಗಿಬಾರಂತ ಈಗಾಗಲೇ ಜಿಲ್ಲಾಡಳಿತ ಮನವಿ ಮಾಡಿದ್ರು ಸಹ ಏನಂತಂದ್ರೆ ಇಲ್ಲಿ ಬಟ್ಟೆಗಳನ್ನ ಸಹ ಇಲ್ಲಿ ಉಗಿಯುವಂಥ ಕೆಲಸಕ್ಕೆ ಮಾಡ್ತಾ ಇರುವಂಥದ್ದು. ನಿಪ್ಪಾಣಿಯ ತಾಲೂಕಾಡಳಿತ ಸಂಪೂರ್ಣವಾಗಿ ಇಲ್ಲಿ ಕಣ್ಮುಚ್ಚಿಕೊಳ್ತಾ ಇದೆ ಅಂತಾನೆ ಹೇಳ್ಬೋದು. ಇದು ಅಷ್ಟೇ ಅಲ್ಲದೆ ಏನಂತಾರೆ ಸಾಕಷ್ಟು ರೀತಿಯಲ್ಲಿ ನದಿಯ ಅವಾಂತರಗಳಿಂದ ಕಳೆದ ಬಾರಿ ಸಾಕಷ್ಟು ಪ್ರಾಣಗಳು ಸಹ ಹಾನಿಯಾಗಿರುವಂಥದ್ದು. ಇನ್ನಾದರೂ ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ನದಿ ಪಾತ್ರದ ಜನರಿಗೆ ಒಂದಿಷ್ಟು ಕಟ್ಟುನಿಟ್ಟಿನ ಕ್ರಮ ಕೈ ಕೈಗೊಳ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿರುವಂಥದ್ದು. ಚಿಕ್ಕೋಡಿಯಿಂದ ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ಪ್ರಶಾಂತ್ ಸತ್ತಿ, Ashwaveega News, Chikkodi.